ಕಪ್ಪಲ್ಲಿ ಗ್ರಾಮದಲ್ಲಿ ಹನುಮ ಜಯಂತಿ ಆಚರಣೆ. ಕೋಲಾರ ಜಿಲ್ಲೆಯ ಶ್ರೀನಿವಾಸಪುರ ತಾಲೂಕಿನ ಕಪ್ಪಲ್ಲಿ ಗ್ರಾಮದಲ್ಲಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಹನುಮ ಜಯಂತಿಯನ್ನ ಬಹಳ ವಿಜೃಂಭಣೆಯಿಂದ ಆಚರಣೆ ಮಾಡಲಾಯಿತು. ಇಂದು ಬೆಳಗಿನ ಜಾವದಿಂದಲೇ ಆ ದೇವರನ್ನ ಬಣ್ಣ ಬಣ್ಣದ ಹೂಗಳಿಂದ ಅಲಂಕಾರ ಮಾಡಿ ದೇವರಿಗೆ ಅಭಿಷೇಕ, ಮಹಾಮಂಗಳಾರತಿ, ತೀರ್ಥ ಪ್ರಸಾದ ವಿನಿಯೋಗ ಮುಂತಾದ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ದೇವರಿಗೆ ತನು ಮನ ಅರ್ಪಿಸಿ ದೇವರ ಕೃಪೆಗೆ ಪಾತ್ರರಾದರು. ಈ ವೇಳೆ ಮಾತನಾಡಿದ ಕಪ್ಪಲ್ಲಿ ಗ್ರಾಮಸ್ಥರು, ನಮ್ಮ ಗ್ರಾಮದಲ್ಲಿ ನೆಲೆಸಿರುವ ಆಂಜನೇಯ ಸ್ವಾಮಿ ದೇವಾಲಯ ಪುರಾತನ ದೇವಾಲಯವಾಗಿದ್ದು, ಈ ಸ್ವಾಮಿ ವಿಶಿಷ್ಟ ಶಕ್ತಿ ಹೊಂದಿದ್ದು, ದೇವರು ನಮಗೆ ಇಷ್ಟಾರ್ಥಗಳನ್ನು ಕೊಟ್ಟು ನಮ್ಮ ಗ್ರಾಮವನ್ನ ಕಾಪಾಡಿಕೊಂಡು ಬರ್ತಾ ಇದ್ದಾರೆ ಎಂದರು. ಈ ವೇಳೆ ಕಪ್ಪಲ್ಲಿ ಗ್ರಾಮಸ್ಥರು ಹಾಗೂ ಸುತ್ತಮುತ್ತಲಿನ ಗ್ರಾಮಸ್ಥರು ಆಗಮಿಸಿದ್ರು. Bureau report Venkat, Prajapower news, Kolar.
ಜೈ ಆಂಜನೇಯ, ಜೈ ಆಂಜನೇಯ. ಕಪ್ಪಲಿ ಗ್ರಾಮಸ್ಥರಿಂದ ಸುಮಾರು ವರ್ಷಗಳಿಂದ ಶ್ರೀ ಹನುಮ ಜಯಂತಿಯನ್ನು ಆಚರಿಸಿಕೊಂಡು ಬರ್ತಾ ಇದ್ದೇವೆ. ಇದೇ ವರ್ಷ ಇದೇ ರೀತಿ ನಾವು ಈ ವರ್ಷ ಕೂಡ ಆಚರಿಸಿಕೊಂಡು ಬರ್ತಾ ಇದ್ದೇವೆ. ಅದರಿಂದ ಎಲ್ಲರೂ ಸಹಕರಿಸಬೇಕಂತ ಸಾರ್ವಜನಿಕರಲ್ಲಿ ವಿನಂತಿ, ಕಪ್ಪಲಿ ಗ್ರಾಮಸ್ಥರಲ್ಲಿ ವಿನಂತಿ.
ನಮಸ್ಕಾರ, ನನ್ನ ಹೆಸರು ಗಜೇಂದ್ರ ಅಂತ. ಕಪ್ಪಲಿ ಗ್ರಾಮಸ್ಥರಿಂದ ಹೊಂದ್ಕೊಂಡಿರುವ ಈ ಹನುಮಾನ ಜಯಂತಿ ಮಹೋತ್ಸವ ಯಶಸ್ವಿಯಾಗಿ ಮಾಡಿದ್ದೀವಿ. ಈ ಹನುಮಾನ ವಿಗ್ರಹ ಬಂದಿದ್ದು ಪುರಾತನ ಕಾಲದಿಂದ ಜಾಸ್ತಿ ಮಹಿಮೆಯಿಂದ ಕೂಡ್ಕೊಂಡು ಬಂದಿದೆ. ಅದರಿಂದ ಎಲ್ಲರೂ ಹನುಮಾನ್ ಜಯಂತಿ ಮಹೋತ್ಸವದಿಂದ ಆಶೀರ್ವಾದ ಪಡ್ಕೊಂಡಿದ್ದಾರೆ. ಎಲ್ಲರಿಗೂ ಧನ್ಯವಾದಗಳು.
ಎಷ್ಟು ವರ್ಷದಿಂದ ಆಚರಣೆ ಮಾಡ್ತಾ ಇದ್ದೀರಾ?
ಇದು ಎರಡನೇ ವರ್ಷದಿಂದ ಮಾಡ್ತಾ ಇದ್ದೀವಿ ಹನುಮಾನ್ ಜಯಂತಿ.
ಹಾಂ, ನೀವು ಗ್ರಾಮಸ್ಥರು ಎಲ್ಲ ಎಲ್ಲ ಜಾತಿ
ಎಲ್ಲ ಗ್ರಾಮಸ್ಥರು ಸೇರಿಕೊಂಡು 2 ವರ್ಷದಿಂದ ಎರಡನೇ ವರ್ಷದ ಪೂರ್ಣ ಮಾಡ್ಕೊಂಡಿದ್ದೀವಿ.
ಎಲ್ಲರೂ ಸೇರಿ ಮಾಡ್ತಾ ಇರೋದಾ?
ಎಲ್ಲರೂ ಸೇರಿ ಮಾಡ್ತಾ ಇರೋದು.
ಎಷ್ಟು ಜನ ಪಾಲ್ಗೊಂಡಿದ್ರ ಇದು ಈ ಕಾರ್ಯಕ್ರಮಕ್ಕೆ?
ಎಲ್ಲ ಒಂದು 200-300 ಜನ.
ಏನೇನು ಇದ್ರದ್ದು ಹಮ್ಮಿಕೊಂಡಿದ್ರ ಇವತ್ತು? ಪ್ರಸಾದ.
ಅಭಿಷೇಕ, ಆರತಿ, ಅಕ್ಷತೆ, ಪ್ರಸಾದ. ಪ್ರಸಾದ ಅಂದರೆ ಇದು ಟೊಮೊಟೊ ಬಾತು, ಕೇಸರಿ ಬಾತು, ಪಂಚಾಮೃತ. ನಮಸ್ಕಾರ, ಕಪ್ಪಲಿ ಗ್ರಾಮದಿಂದ ಕಲ್ಯಾಣ ಅಂತ ಹೇಳ್ಬಿಟ್ಟು ಮಾತಾಡ್ತಿರೋದು. ನಮ್ಮೂರಲ್ಲಿ ಈ ದಿನ ನಡೆಸುತ್ತಿರುವ ಹನುಮಾನ್ ಜಯಂತಿ ಮಹೋತ್ಸವ ತುಂಬ ಯಶಸ್ವಿಯಾಗಿ ನಡೆಸಿದ್ದೇವೆ. ನಾವು ಗ್ರಾಮದ ಪ್ರಜೆಗಳೆಲ್ಲ ಸೇರಿ ಯಶಸ್ವಿಯಾಗಿ ನಡೆಸಿದ್ದೇವೆ. ಈ ಹನುಮಾನ್ ವಿಗ್ರಹ ಇಲ್ಲಿ ರೋಡಲ್ಲಿರುವ ಕಾರಣ ಎಲ್ಲ ದೊಡ್ಡ ವ್ಯಕ್ತಿಗಳು ಮತ್ತು ಗಣ್ಯ ವ್ಯಕ್ತಿಗಳು ಸೇರಿ ನಮಗೆ ಈ ಒಂದು ದೇವಸ್ಥಾನ ಕಟ್ಟಿಕೊಡಬೇಕೆಂದು ಕೋರುತ್ತಾ ನನ್ನ ಮಾತುಗಳನ್ನು ಮುಗಿಸುತ್ತಿದ್ದೇನೆ.